ಮಚ್ಚ ಹೇಳು ಮಚ್ಚ.
ಹ್ಮ್ ಹ್ಮ್
ಮಚ್ಚ ಹೇಳಲೇ.
ಆ
ಹೇಳು ಮಚ್ಚ, ಹೇಳು, ಬೇಗ ಹೇಳಲೇ.
ಆ
ಅದೇ ಟಾಯ್ಲೆಟ್ಲೇ,
ಆ
ಟಾಯ್ಲೆಟ್ಲೇ, ಟಾಯ್ಲೆಟ್.
ಟಾಯ್ಲೆಟ್ ಅಂದ್ರ?
ಅದೇ ಮಚ್ಚ ಬಾತ್ರೂಮು.
ಬಾತ್ರೂಮ?
ಹಾ, ಫೋನ್ ಮಾಡಿ, ಅರ್ಜೆಂಟ್ ಬಂದೈತೆ.
ಹಿಂಗ್ ಯಾಕೆ ಮಾಡ್ತೋ ಹುಚ್ಚುಳೆ ಮಗನೇ? ಅಲ್ಯಾದ ಕರ್ಕೊಂಡ್ ಹೋಯ್ತೀನಿ ಬಾ, ಇಲ್ಲೇ ಹೇತಿ ಗೀತಿಗೆ ಆಮ್ಯಾಗ.
ನಡಿಲಿ ಮಚ್ಚ, ಅರ್ಜೆಂಟ್ ಬಂದೈತೆ. ನಡ್ಲಿ ಮಚ್ಚ, ಅರ್ಜೆಂಟ್ ಅಲ್ಲಿ.
ನಿಂದ್ರ ಹುಚ್ಚುಳೆ ಮಗನ, ಆ ಕಡೆ ಕರ್ಕೊಂಡ್ ಹೋಯ್ತೀನಿ. ಮುಂಜಿ ಮುಂಜಿ ಇಲ್ಲಿ ಎಂತ ಸುಳೆ ಮಗ ಗಂಟು ಬಿದ್ದ ನಾನು.
ಹೋಗ್ಬಲ್ಲೆ ಜಲ್ದಿ, ಅರ್ಜೆಂಟ್ ಅದ. ಎಲ್ಲಿ ಎಲ್ಲಿ ಐತೆ ಅದು?
ಅಲ್ಲೇ ಅದ್ ಬಾ.
ಮಚ್ಚ ಎಲ್ಲಿಗೆ ಕರ್ಕೊಂಡು ಹೋಗ್ತೆ? ಎಲ್ಲ ಸುತ್ತ ಕಾಡಿದೆ.
ನೀನ್ ಎಲ್ಲಿಗೆ ಹೋಗ್ಬೇಕು?
ಬಾತ್ರೂಮ್ ಮಚ್ಚ.
ಮತ್ತೆ ನೀನ್ ಮುಚ್ಕೊಂಡ್ ಬಾ, ನಾ ಕರ್ಕೊಂಡ್ ಹೋಗ್ತೀನಿ.
ಸರಿ ಮಚ್ಚ, ಏನು ಸುತ್ತ ಕಾಡಿದೆ, ಈ ಕಾಡಿನಾಗ ಬಾತ್ರೂಮ್ ಕಟ್ಸಿದಾರ?
ಹ್ಮ್, ನೀ ಬರ್ತೆ ಅಂತಂದ್ ಗೇಸಿಂದ ನಿನ್ಗೋಸ್ಕರ ಇಲ್ಲಿ ಕಾಡ್ನ್ಯಾಗ ಬಾತ್ರೂಮ್ ಕಟ್ಸ್ಯಾರ, ಬಾತ್ರೂಮ್ದಾಗ ಹೇಳಕತ್ತಿ ಬಾ.
Wow, beautiful ಮಚ್ಚ. ಇನ್ನು ಎಷ್ಟು ದೂರ ಅಲ್ಲಿ ಬಾತ್ರೂಮ್ ಕರ್ಕೊಂಡ್ ಹೋಗ್ತೀನಿ ಅಂತಂದ್ ಯಾವ್ದೋ ಹೊಲದಲ್ಲಿ ಕರ್ಕೊಂಡ್ ಬಂದಲ್ಲಿ, ಪೂರಾ ಅರ್ಜೆಂಟ್ ಬಂದೈತೆ.
ಏನ ಬಾತ್ರೂಮ್ ಕರ್ಕೊಂಡ್ ಹೋದ್ರ ಆಯ್ತಿಲ್ಲ?
ಹ್ಞೂನ್ಪಾ, ಬಾತ್ರೂಮ್ ಮಚ್ಚ.
ಆಯ್ತ್, ಕರ್ಕೊಂಡ್ ಹೋಗ್ತೀನಿ ಬಾ.
ಏ ಮಚ್ಚ, ಮುಂದೆ ಹೋಗೋದಾಗಲ್ಲ, ಪೂರಾ ಅರ್ಜೆಂಟ್ ಬಂದೈತೆ ನನ್ಗ.
ಲೇ, ಹೊಲ್ದಾಗ ಹೇತಿ ಗೀತಿಗೆ ಲೇ, ಆ ಸುಳೆ ಮಗ ಬಂದು ಹೊಲ್ದ ತುಂಬಾ ನಾಯಿ ಹೊಡ್ದಂಗ್ ಹೊಡಿತಾನ ನಮಗ. ಇನ್ನು ಸ್ವಲ್ಪ ತಾಳ, ಅವನು ಅಲ್ಲಿ ಇಷ್ಟೇ ದೂರ ಅದು ಹೋಗ್ಬಿಡಣ. ಆಯ್ತು, ಇನ್ನು ಸ್ವಲ್ಪ ತಾಳ, ಆಮೇಲೆ ಹೇತಿ ಗೀತಿಗೆ ಬಾ ಸ್ವಲ್ಪ.
ಮಚ್ಚ, ಇದ್ರಲ್ಲಿ ಹೋಗ್ಬೇಕಾ?
ನೀ ಏನು ಬಾತ್ರೂಮ್ ಹೋಗ್ತಾ ಇಲ್ಲ?
ಹ್ಞೂನ್ಲೇ, ಬಾತ್ರೂಮು.
ಮತ್ ಬಾ, ಮತ್ ಹಿಂಗೆ ಹೋಗ್ಬೇಕ. ಇದು ಬೆಂಗಳೂರಲ್ಲಪ್ಪ, ಹಳ್ಳಿ ಆದದ, ಹಿಂಗೆ ಇರ್ತ, ಹಿಂಗೆ ಹೋಗ್ಬೇಕ್ ಬಾ. ಛೆ. ಏ ಏ ಏ, ಏ, ಏ ಸೌಕತ್ ಲೇ ಅಪ್ಪ, ಬಿತ್ತಿಗಿದಿ ಆಮೇಲೆ ಸ್ಲೋ ಬಾ.
ಮಚ್ಚ ಮಚ್ಚ, ಇವತ್ತೇನ್ ಬಾತ್ರೂಮ್ ತೋರಿಸ್ತಾ ಇಲ್ವಾ? ನಾ ಇಲ್ಲಾಂದ್ರೆ ಇಲ್ಲೇ ಕಾಚದಲ್ಲಿ ಮಾಡ್ಕೊಂಡ್ಬಿಡ್ತೀನಿ ನೋಡು.
ಈ ಒಳ್ಳೆ ಕೆಲ್ಸ ಮುಂಜಾನೆ ಮಾಡಿದ್ದಾರ ನನಗೆ ಇನ್ನೊಂದ್ ಕೆಲ್ಸನ ಆತಿತ್ಲೇ.
ಆ?
ಮಚ್ಚ.
ಹೋಗ ಅಲ್ಲಿ ಕುಂದ್ರ.
ಮಚ್ಚ, ಇಲ್ಲಿ ಬಾತ್ರೂಮ್ ಎಲ್ಲಿಯೋ?
ಅದೇನ್ ಶಂಟಾನ, ಹೋಗ ಅಲ್ಲಿ ಕುಂದ್ರ, ಅದೇ ಬಾತ್ರೂಮ್.
ಹಾ ಮಚ್ಚ, ಅದ್ರಲ್ಲೆಲ್ಲ ಎಲ್ಲ ಕೂಡಲ್ಲಪ್ಪ.
ನೀ ಏನ್ ಹೋಗಿ ಬಾತ್ರೂಮ್ ಕುಂದಿರ್ತಾ, ನಿಂಗೆ ಮನಿಗ್ ಬರ್ತೆ?
ಮಚ್ಚ, ಅರ್ಜೆಂಟ್ ಬಂದೈತ್ಲಿ.
ಅರ್ಜೆಂಟ್ ಬಂದ್ರ ಹೋಗಿ ಕುಂದ್ರ, ನಮ್ ಕಡೆ ಎಲ್ಲ ಇದೇ ಬಾತ್ರೂಮ್.
ಮಚ್ಚ, ಅಲ್ಲಿ ಕುಂತಾಗ ಯಾರಾದ್ರೂ ಬಂದ್ರೆ?
ಯಾರು ಬರಲ್ಲ ಹೋಗ್ಲಿ.
ಅಕಸ್ಮಾತ್ ಬಂದ್ರೆ?
ಅಕಸ್ಮಾತ್ ಇಲ್ಲಿ ಯಾರು ಬರಲ್ಲ, ಹೋಗ್ ಕುಂದ್ರ.
ಅಕಸ್ಮಾತ್ ಬಂದ್ರೆ ಹೇಗೆ ಮಾಡ್ಬೇಕು ಮಚ್ಚ?
ಅಕಸ್ಮಾತ್ ಯಾರಾದ್ರೂ ಬಂದ್ರ ಅಂತ ಸೀಟ್ ಹೊಡಿತೀನಿ, ಬಂದ್ಬಿಡ.
ಓಕೆ. ಇಷ್ಟೊತ್ತಕ್ಕೂ ಕಷ್ಟಪಟ್ರು ನಮ್ಮ ಮಚ್ಚ ಭಾರಿ ಪ್ಲೇಸಿಗೆ ಕರ್ಕೊಂಬಂದ. ಏನೇ ಸ್ಮೆಲ್ಲು, ಏನ್ ಕಾಡು, ಭಾರಿ ಐತ್ ಬಿಡ. ಆದ್ರೂ ನಮ್ ಬೆಂಗಳೂರ್ ಕಡೆಗೆ ಇರೋದೈತಿ ಈ ತರ. ಹಾವು.
ಏ ಮಚ್ಚ, ಏನಾಯ್ತು?
ಮಚ್ಚ, ಹಾವು ಹಾವು.
ಲೇ, ಅದ್ ಆವಲ್ಲ ಲೇ ಅಪ್ಪ, ಹುಳ ಅದ. ಏ, ಬಾತ್ರೂಮ್ ಕುಂತಿಲ್ಲ?
ಹಾ, ಕುಂತಿದ್ದೀನಿ ಮಚ್ಚ.
ನಡಿ ಹೋಗ.
ಮಚ್ಚ, ನೀರಿಲ್ಲಿ.
ನೀರಾ?
ಹಾ.
ಅಲ್ಲೇ ಅದಲ್ಗ.
ಹಾ.
ಹ್ಮ್, ಅವೇ ತೊಳ್ಕೊಬೇಕು. ಇಲ್ಲೆಲ್ಲ ನೀರ್ ಗೀರ್ ಸಿಗಲ್ಲ. ತೊಳ್ಕೊಂಗಿತ್ರ ತೊಳ್ಕ, ಇಲ್ಲಾಂದ್ರ ಬಾ, ಮನಿಗ್ ಹೋಗಿರ್ತ ನೋಡ್ ನಾನು.
ಮಚ್ಚ, ಅದೇ ಬ್ರಷ್ ತಗೊಂಡು.
ಅಂದ್ರೆ?
ಅದೇ ಮಚ್ಚ, ಬ್ರಷ್.
ಓ, ಬಟ್ಟಿಗೆ ಹಚ್ಚ ಬ್ರಷ್, ಬಟ್ಟಿಗೆ ಹಚ್ಚ ಬ್ರಷ್ ತಮ್ಮಲೆ.
ಓ ಮಚ್ಚ, ಅದಲ್ಲ.
ಮತ್ತೆ?
ಅಲ್ಲಿ ತಿಕ್ಕಲ್ವಾ ಆ ಬ್ರಷ್.
ಓ, ಅದಾ?
ಹಾ.
ತಮ್ಮ, ಅಲ್ಲಿ ತಿಕ್ಕದ್ ಬ್ರಷ್ ತಮ್ಮ, ದಿನ ತಿಕ್ತು ಅಲ್ಲ ಅವ ಅದು.
ಮಚ್ಚ, ಇದೇನು?
ಇರೋ, ನಿನ್ಗೆ ಬ್ರಷ್ ಬೇಕಿಲ್ಲ?
ಹಾ ಮಚ್ಚ.
ಹಾ, ಇರು. ತಗೋ, ಹಿಡ್ಕ. ಮೊಕ ಏನ್ ತುಣಿ ನೋಡ್ತೋ ನಿಮ್ಮ, ನೀನ್ ತಿಕ್ಕ. ಯಾಕೋ?
ಮಚ್ಚ, ಏನದು ಇಷ್ಟು ಕಹಿ ಐತೆ?